ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಫ್ರೆಂಡ್ಸ, ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮನೆಯಲ್ಲಿಂದ ಒಂದು ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಹಾಗೇನೆ ಎಡಿಟ್ ಮಾಡಿ ಹಾಕ್ತೀನಿ. ಯಾಕಂದ್ರೆ ಸ್ಟಾರ್ಟಿಂಗ್ ಮಾಡಿ ಮತ್ತು ಎಂಡನ್ನು ಕೂಡ ಮಾಡ್ತಿರ್ತೀವಿ ವಿಡಿಯೋನ ಬಾಯ್ ಅಂತೇಳಿ. ಹಾಗಾಗಿ ಅದ್ರೊಳಗೆ ಏನು ಮಾಡೋಕ್ಕಾಗಲಿಲ್ಲ ರೀ, ಅರ್ಜೆಂಟ್ನೇ ಹಾಗೆ ಬಂದ್ಬಿಟ್ವಿ. ಸೊ ಇವಾಗ ಏನೈತಿ, ಹೊಸ ಲಾಗ ಹೊಸ ಮನೆಯೊಳಗೆ ಚಾಲೂ ಮಾಡಕತ್ತೀನಿ ನೋಡ್ರಿ. ಇದು ಫಸ್ಟ್ ಲಾಗನ ಅಂತ ಹೇಳ್ಬೋದು ನೋಡ್ರಿ. ಹೊಸ ಮನೆಯೊಳಗೆ ಫಸ್ಟ್ ಲಾಗ್ ಇಲ್ಲಿ ಚಾಲೂ ಮಾಡಕತ್ತಿರುವಂಥದ್ದು. ಎನಿ ಟೈಮ್ ಅಲ್ಲಿ ಒಂಚೂರು ಅರ್ಧ ವಿಡಿಯೋ, ಇಲ್ಲಿ ಒಂಚೂರು ಅರ್ಧ ವಿಡಿಯೋ ಈ ಥರ ಎಲ್ಲ ಹಾಕಿತ್ತು. ಸೊ ಹೊಸ ಮನೆಯೊಳಗೆ ಫಸ್ಟ್ ಲಾಗ ಚಾಲೂ ಮಾಡಕತ್ತೀನಿ. ಇಲ್ಲಿ ಇರಕ್ಕೆ ಬಂದಾಗ ಅವಾಗ ಮಾಡೋದು ಬೇರೆ, ಬಟ್ ಇವಾಗೆಲ್ಲ ಸ್ವಲ್ಪ ಕೆಲಸಗಳು ನಡ್ದಾವ, ಎಲ್ಲ ಸ್ವಲ್ಪ ಕಡೆ ಕಡೆ ಮನೆ ನಿಮ್ಗೆ ಶಿಸ್ತು ಕಾಣಂಗಿಲ್ಲ. ಬಟ್ ಅಲ್ಲಿ ಅವಾಗ ನಾವು ಇರಕ್ಕೆ ಬಂದಾಗ ಯಾವ ಥರ ಎಲ್ಲ ಅರೇಂಜ್ ಮಾಡ್ಕೋತೀವಿ, ಹೆಂಗಿರುತ್ತೆ ಇಲ್ಲಿ ಲೈಫ್ ಎಲ್ಲನೂ ಕೂಡ ನಿಮ್ಗೆ ನೋಡೋಕೆ ಸಿಗ್ತೈತಿ ನೋಡ್ರಿ. ಅಲ್ಲಿಂದ ಬರೋಷ್ಟೊತ್ತಿಗೆ ದಮ್ ಹತ್ತಿ ಬಿಟ್ಟಂಗಾಗಿ ಗಡಿ ಬಿಡಿರಿ ಫುಲ್ ಸೆಕೆ ಒಂದು, ಮತ್ತು ಸ್ವಲ್ಪ ಜಾಸ್ತಿ ಹಿಂಗೆ ಗಡಿಬಿಡಿ ಒಳಗೆ ಹೋಗ್ಬೇಕು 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 ಅಂತೇಳಿ ಇದು ಮಾಡ್ಕೊಂಡು ಕೆಲಸ ಮಾಡ್ತೀವಲ್ಲ, ಹಂಗಾಗನ ಜಾಸ್ತಿ ಬೆವರು ಬಂದಂಗನ ಅಂತ ಅನಿಸ್ತೈತಿ. ಬಟ್ ಇವತ್ತು ಟಿವಿದು ಮಾಡಕತ್ತಾರೆ ಫ್ರೆಂಡ್ಸ, ಹಾಗಾಗಿ ಸ್ವಲ್ಪ ಮುಂದಿದ್ರೆ ಚಂದ ಅಂತ ಅನಿಸ್ತೈತಲ್ಲ. ಇಲ್ಲಿಗೆ ಅದು ನಮ್ಗೆ ಹೆಂಗೆ ಮಾಡ್ತಾರೋ ಏನೋ ಅನ್ನಂಗೆ ಆಗ್ಬಿಡ್ತೈತಿ. ಕೆಲವು ವಿಷಯದೊಳಗೆ ನಾವು ಮುಂದೆ ಇರದೇ ಇದ್ದಾಗ ಎಷ್ಟೆಷ್ಟೆಲ್ಲ ಇದಾಗ್ಬಿಟ್ಟವ ನೀವೇ ನೋಡ್ದಂಗೆ. ಹಿಂಗಾಗಿ ಈಗ ಬಂದೀವಿ. ಕಿಚನ್ದು ಭಾಳ ಚಂದ ಆಗೈತಂತ ಎಲ್ಲರೂ ಇಷ್ಟಪಟ್ಟಿರಿ ಫ್ರೆಂಡ್ಸ. ಈ ಗ್ಯಾಸ್ ಕಟ್ಟಿ ಹಾಕ್ದಾಗಂತೂ ಮ್ಯಾಗಿಂದು ಲೇಯರ್ ಬಂದು ಮತ್ತೊಂದು ಹಾಕಿದ್ರಲ್ಲ, ಮಜ್ಬೂತ್ ಆಗೈತಿ. ಮತ್ತು ಮೇನ್ ಇದು ಶೈನಿಂಗ್ ಮಸ್ತ್ ಕೊಡಾಕತ್ತೈತ್ರಿ ಫ್ರೆಂಡ್ಸ. ಮೊದ್ಲಿಂದ ಇಷ್ಟೊಂದೇನು ಶೈನಿಂಗ್ ಇರಲಿಲ್ಲ. ಇದೊಂದು ಸೀಟ್ ಬೇರೆನೇ ತೊಗೊಂಬಂದಾರ ನೋಡ್ರಿ, ಗ್ರ್ಯಾನೈಟ ಚೆನ್ನಾಗಂತ ಅನ್ಸಕತ್ತೈತಿ ನೋಡ್ರಿ. ಸ್ವಲ್ಪ ಹೈಟ್ ಆಗೈತೆ ಅನ್ನೋದು ಅಷ್ಟೇ ಕರೆ, ಆದ್ರೆ ಏನಂದ್ರೆ ತಳಗೆ ಏನಾದರೂ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಸಿಂಪಲ್ಲಾಗಿ ನಮ್ಮ ಬಜೆಟ್ಟಿಗೆ ನಮ್ಗೆ ತಕ್ಕಂಗೆ ಮಾಡ್ಕೊಂಡಿದ್ದೆ ನೋಡ್ರಿ. ಟ್ರೈಲಿ ಗಿಲಿ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಇದೊಂದು ಚೂರು ಸ್ವಲ್ಪ ಮುಂದೆ ಬಂದೈತಿ, ಯಾಕಂದ್ರೆ ಸ್ವಲ್ಪ ಇವು ಕಲ್ಲುಗಳು ಒಂದಿಷ್ಟಿಷ್ಟೇ ಹಿಂದೆ ಮುಂದೆ ಹಿಂದೆ ಮುಂದೆ ಆಗಿದ್ದವ್ರಿ, ಕರೆಕ್ಟ್ ಸೈಜ್ ಆಗಿಲ್ಲ. ಅಂದ್ರೂ ಫರ್ನಿಚರ್ ಮಾಡೋ ಅಣ್ಣ ಸ್ವಲ್ಪ ಅದ್ರಾಗೆ ಅಡ್ಜಸ್ಟ್ ಮಾಡಿ ಕುಂಡ್ರಿಸ್ಯಾರ ನೋಡ್ರಿ ಫ್ರೆಂಡ್ಸ. ಮಸ್ತ್ ಆಗ್ಯಾವ ರೀ ಕಲರ್ ಕಾಂಬಿನೇಷನ್ ಅದು ಸೂಪರಾಗಿ ಆಗ್ಯಾವ. ಭಾಳ ಖುಷಿ ಅಂತ ಅನ್ಸಕತ್ಬಿಟ್ಟೈತಿ ನೋಡ್ರಿ. ಮೊನ್ನೆನೇ ಹೇಳ್ಕೊಂಡಿನಿ ಖುಷಿ ಆಕತ್ತದಂತೇಳಿ. ಇವಾಗ ಡ್ರಾದ್ದು ಅದೆಲ್ಲ ಸನ್ಮ್ಯಾಗ ಹಚ್ಚಾರ್ರಿ ಫ್ರೆಂಡ್ಸ. ಇಲ್ಲೆಲ್ಲ ಸನ್ಮ್ಯಾಗ ಹಚ್ಚಾರಿ. ಮೊದಲೆಲ್ಲ ಬಾಕ್ಸ್ ಮಾಡ್ಯಾರ ನೋಡ್ರಿ ಡ್ರಾದು, ಅದಕ್ಕೂ ಇನ್ನು ಸನ್ಮ್ಯಾಕ ಅದೆಲ್ಲ ಹಚ್ಬೇಕು. ಇನ್ನು ಕೆಲಸಗಳು ಬಾಕಿ ಉಳ್ದವ, ಎಲ್ಲನೇ ನಡ್ದದ ನೋಡ್ರಿ ಹಾಗೆ. ಇದು ಇವತ್ತು ಭಯ್ಯ ಟಿವಿचा होते ना आज?
ಹಾಂ, ಟಿವಿದು ಹೋಗ್ತದ ತೆಗೆಸಿ ಹೇಳಕತ್ತ ಆಗುತ್ತಂತ ಹೇಳತ್ತಾರೆ. ಇವತ್ತು ಫೈನಲ್ ಟಚ್ ಹೆಂಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಸೊ ಇದು ಆ ಕಡೆ ಬೆಡ್ರೂಮ್ದಾಗಿಂದು ಡೋರ್ ಇದು, ಇದಕ್ಕೆ ಸನ್ಮ್ಯಾಗ ಹಚ್ಚಕತ್ತಾರ ನೋಡ್ರಿ. ಇಲ್ಲಿ ಇದೇ ಕಟ್ಗಿದ ಹೇಳಿವ್ರಿ ನಾವು ಕಲರ, ಹಾಗಾಗಿ ಈಗ ಸನ್ಮ್ಯಾಗ ಹಚ್ಚಕತ್ತಾರ ನೋಡ್ರಿ. ಹಾಂ ರೀ, ನಡಿತೀರಿ. ಓ ತಳಗ ನೋಡ್ರಿ ಸಾವಕಾಶ. ಯಜಮಾನ್ರಿಗೆ ಊರಿಗೆ ಹೋಗೋರು ಅದಾರ ರೀ, ನಮ್ಗೆ ಅವರೇ ತಂದು ಬಿಟ್ಟರು. ನಮ್ಮ ಹುಡುಗರು ಇಲ್ಲಿ ಆಟ ಆಡ್ಕೊಂತ ಕುಂತಾರ ನೋಡ್ರಿ ಇಲ್ಲಿ ಈಗ.
माझ्यासोबत खेळ
ಮಾ ಆಡಾಕತ್ತೀರಿ ಇಲ್ಲಿ ಈಗ?
पण ते माझ्यासोबत खेळले ना.
ಹಾಂ,
मग पण माझ्यासोबत खेळले,
ನೀನು ಕೂಡ ಹೆಂಗೆ ಮತ್ತೆ ಇಬ್ರು ಇಲ್ಲೇ ಕೂತು ಆಡಾತಿರಲ್ಲ, ಆಡ್ರಿ.
माझ्यासोबत खेळले.
ಹೆಂಗೆ ಕೇಳಬೇಕಿನ ನಿನ್ ಕೂಡ ಅಂದ್ರೆ ಹೆಂಗೆ ಆಡ್ಬೇಕು? ಓಡಾಡ್ಬೇಕನ?
ನಾನು
ಇನ್ನ ಈಗ ಜಸ್ಟ್ ಬಂದೀವ್ರಿ, ಕೈಯ ಕಾಲ ಹಾಕಾರ ನೋಡ್ರಿ. ಅದಕ್ಕೆ ಇವ್ರಿಗೆ ಶಿಸ್ತು ಅರ್ಬಿ ಹಾಕೊಂಬರಕ ಒಲ್ಲೆ ಅನ್ಸುತ್ತ. ಇಲ್ಲೇನು ಬಿಡ್ರಿ ಈಗ ಅನ್ಕತ್ತ ಹೊಲಸು ಎಲ್ಲೆಲ್ಲ ಹೆಂಗೈತೆ ನೋಡ್ರಿ. ಹಂಗಾಗಿ ನಾವು ಸ್ವಲ್ಪ ದಿನ ಇಲ್ಲಿಗೆ ಬರ್ತೀವಿ ರೀ, ಅವಾಗ ಇಲ್ಲಿ ಲೈಫ ಹೆಂಗಾಗತ್ತೆ, ಲೀಡ್ ಹೆಂಗಿರುತ್ತೆ ಅಂತೇಳಿ ಶೇರ್ ಮಾಡ್ಕೊತೀವಿ. ನಮಗೂ ಫುಲ್ ಕ್ಯೂರಿಯಾಸಿಟಿ ಐತಿ, ನಿಮಗೂ ಕ್ಯೂರಿಯಾಸಿಟಿ ಐತಿ. ಇಲ್ಲಿ ವಿಂಡೋ ಇನ್ನು ಇದಕ್ಕೆ ಹಚ್ಚೋರು ಅದಾರ ರೀ.
Mummy
ಇಲ್ಲಿ ಸದ್ಯಕ್ಕೆ ಓಪನ್ ಐತಿ, ಬಟ್ ಹಿಂಗೆ ಓಪನ್ ಇದ್ರೆ ಚೆನ್ನಾಗಿ ಅನ್ಸುತ್ತೆ ಬಿಡ್ರಿ, ಗಾಳಿ ಬೆಳಕ ಚಂದ ಬರ್ತಾ. ಹಾಂ,
win home life super.
<laughs> ನೀವು ಹೋಮ್ ಲೈಫ್ ಸೂಪರ್ ಅಂತ ನೋಡ್ರಿ ಇಂಗ್ಲೀಷ್ದಾಗ ಹೇಳತ್ತಾಳ ಮಗಳು. ಜುಟ್ಲ ಆಕೆನ ಹಾಕೊಂಡ ನೋಡ್ರಿ, ಮುಂದಿಷ್ಟು ಏರ್ಸಿ ಕ್ಲಿಪ್ ಹಾಕೊಂಡಾಳ, ಹಿಂದೇನೈತಿ ಜುಟ್ಲ ಹಾಕೊಂಡಾಳ. ತಲೆ ಒಂದು ಎರ್ದಿನಿ ಇವತ್ತ. ಬಟ್ ಇಲ್ಲಿ ಬರೋಣ ಧೂಳು ಭಾಳ ಆಗತ್ತೆ ರೀ ಫ್ರೆಂಡ್ಸ್, ಹಂಗಾಗಿ ದಿನ ಎರ್ದ್ರು ಕಡಿಮೆನೇ ಅಂತ ಅನ್ಸುತ್ತೆ. ಬಟ್ ಒಣಗಂಗಿಲ್ಲ ರೀ ಮಾಡಿಗದು. ಈಗ ಮತ್ತೆ ಮಾಡಾಗೈತೆ ನೋಡ್ರಿ. ಮನ್ಯಾಗ ಇದ್ದು ಬಿದ್ದು ಅರ್ಬಿ ಎಲ್ಲ ಒಳಗಡೆ ಹಾಕಿ ಬಂದೀವಿ. ಏನಪ್ಪಾಜಿ ಕೈ ಕುಯ್ ಮಾಡಬೇಡ್ರೆ, ಆ ಕೆಲಸ ಮುಂದೆ ನಿಂದಿರ್ತೀನಿ ನಾನು.
पण माझ्यासोबत खेळले, तुझ्यासोबतच खेळायला लागले की आता कोणासोबत खेळायला लागले?
ಇಲ್ಲೇ ಇಬ್ರು ಕುಂತಾಡ್ರಿ.
पण मला गाडीसोबत खेळायचं.
ಒಳಗಡೆ ಹೋಗೋಣ ಬರ್ರಿ. ಕೆವ್ ಅನ್ನತ್ರಿ ಮಷೀನ. ಇವೆಲ್ಲ ನಾಳೆ ಇಲ್ಲಿ ಬಂದು ಮಾಡ್ಕೋಬೇಕಂದ್ರೆ ಹಾಕಿದಿಲ್ಲ ನೋಡ್ರಿಪ್ಪ. ಖರೇನೆ ಒಂದು ಸ್ಟ್ಯಾಂಡ್ ತೊಗೊಂಡು ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದಿಟ್ಟಿವಿ ನೋಡ್ರಿ ಇದ್ರೊಳಗನ. ಖರೆ ಚಲೋ ಐತ್ರಿಪ್ಪ ಫ್ರೆಂಡ್ಸ. ಇಲ್ಲಿಕಂದ್ರೆ ಭಾಳ ಹೈರಾಣ ಆಕೈತಿ ನೋಡ್ರಿ ಮುಂದೆ ಫ್ಯೂಚರ್ದಾಗ ಇಲ್ಲಿ ಬಂದು ಮಾಡ್ಕೋಬೇಕಂತಂದ್ರೆ. ಇದ್ದಿದ್ದಿರಲ್ಲಕ್ರಿ ಒಂದು ಯಾಕಂದ್ರೆ ಒಂದು ಕಡಿಮೆ ಮಾಡಿ ಇದಿಷ್ಟು ಮಾಡ್ಕೊಳ್ಬೇಕಂತೇಳಿ ಇದ್ದದ್ದು ಕಿವೇನು ಮಾರಿ ಇದನ್ನು ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಬಟ್ ಕಿವೇನು ಇಲ್ಲದೇ ಇದ್ರೂ ಪರವಾಗಿಲ್ಲ, ಆರ್ಟಿಫಿಷಿಯಲ್ ಹಾಕೊಬಿಡ್ಬೋದು. ನಾಳೆ ಇಲ್ಲಿ ಇವೆಲ್ಲ ಮಾಡಿಸ್ಕೊತೀನಂದ್ರೆ ಇದೆಲ್ಲ ಯಾರು ತಾಳಾರಪ್ಪ ಫ್ರೆಂಡ್ಸ, ಹೌದಿಲ್ರಿ?
ಸಾರ್ಥಕ ಆಯಿತು. ನಾವು ಇದಿಷ್ಟು ಮಾಡ್ಕೋಬೇಕಂತೇಳಿ ಒಂದು ಸ್ಟ್ಯಾಂಡ್ ತಗೊಂಡು ಈಗ ಯಜಮಾನ್ರ ಜೊತೆಗೆ ಎಷ್ಟು ಕಾದಾಟ ಮಾಡಿನ ನನಗೆ ಗೊತ್ತು ರೀ ಅದು. ಯಾಕಂದ್ರೆ ಎಲ್ಲ ಪರ್ಸ್ನಲ್ ಮನ್ಯಾಗ ಏನು ಡಿಸ್ಕಸ್ ಅಥವಾ ಜಾಸ್ತಿ ವಿಡಿಯೋದಾಗ ಶೇರ್ ಮಾಡ್ಕೊಳಕ್ಕೆ ಆಗಲ್ಲ. ಅಂದ್ರೆ ಇವಾಗ ಖುಷಿ ಅನ್ಸುತ್ತೆ ನೋಡ್ರಿ. ನಾ ಅಂದ್ಕೊಂಡಿದ್ದು ಆಯ್ತಪ್ಪ ಅನ್ನೋದು ದೊಡ್ಡ ಹೆಮ್ಮೆ. ಏನು ನಾ ಮಾಡಿದ್ರೆ ಇದೇ ಮನೆಗೆ ರೀ, ಅವ್ರು ಮಾಡಿದ್ರು ಇದೇ ಮನೆಗೆ. ಬಟ್ ಇದು ಹೀಗೆ ಮಾಡ್ಕೋಬೇಕನ್ನೋದು ನಂದು, ಈಗ ಬ್ಯಾಡ ಅಂತ ಅವ್ರದ್ದು. ಕಡೆಗೂ ಮಾಡ್ಕೊಳ್ಬೇಕಂದಿದ್ದು ಆಯಿತು. ಇವ್ರಿಗೆ ಎಲ್ಲನೂ ಬೇಕಂತಾರೆ ಈಗ. ಈಕಿಗಿನ ಈಗ ಸೋಫಾ ಬೇಕಾಗೈತೆ ರೀ ಸದ್ಯ. <laughs> ಇಲ್ಲಿ ತಳಗ ಕುಂತು ನೋಡ್ಬೇಕನು ಮಮ್ಮಿ ಟಿವಿ ಅಂತಾಳ ನನ್ನ ಮಗಳು. <laughs> ನೋಡಣ್ರಿ ಫ್ಯೂಚರ್ದಾಗ ಎಲ್ಲ ದೇವರು.
Dining table.
ಇನ್ನು ಇವ್ರದ್ದು ಡೈನಿಂಗ್ ಟೇಬಲ್ ವಿಚಾರ ಐತ್ರಿ ನೋಡ್ರಿ. ನಾವ ಇದ್ರಾಗ ಕಾಲು ಚಾಚ್ಕೋಬೇಕಂತ ಇಷ್ಟು ವರ್ಷ ನಾವು ಮಾಡೀವಿ. ನಮ್ಮಂಗೆ ಮುಂದೆ ನಮ್ಮ ಮಕ್ಕಳು ಒಳಕೊಂಡು ಹೋಗಲ್ರಿ. ನಮ್ಮಂಗೆ ಕಷ್ಟನೂ ಅವ್ರಿಗೆ ಬೇಡ. ನಮ್ಕಿನ್ನ ಚಂದ ಇರಲಿ ನೋಡ್ರಿ. ಅವ್ರು ಅಂದ್ಕೊಂಡಿದ್ದು ಎಲ್ಲ ಆಗಲಿ, ಆ ದೇವ್ರು ಸಾಧಿಸ್ಕೊಳ್ಳಿ ಅಂತ ನಾ ಅಂತೀನಿ ನೋಡ್ರಿ ಫ್ರೆಂಡ್ಸ್. ಹೌದಿಲ್ರಿ? ಮಕ್ಳು ಇಷ್ಟಪಟ್ಟಿದ್ದು ಅವ್ರ ಲೈಫ್ ಅವ್ರಿಗೆ ನಾವು ಕೊಡಿಸ್ಬೇಕು ನೋಡ್ರಿ. ಅಂದ್ರೆ ಎಲ್ಲ ಬೇಡಿದ್ದೆಲ್ಲ ಇಡೋಕ್ಕಾಗ್ಲಿಕ್ಕಂದ್ರೂ ನಮ್ಮ ಕೆಪಾಸಿಟಿ ಮೀರಿ ನಾವು ಮಕ್ಕಳಿಗೆ ಖುಷಿಯಾಗಿಡ್ತೀವಿ. ಏನು ಮಾಡಿದ್ರಿ ಈಗ ಮಕ್ಕಳಿಗೆ ಅಲ್ರಿ ಫ್ರೆಂಡ್ಸ. ಅವ ನೋಡ್ರಿ ಅವಂದೇನು ನಡ್ದದಲ್ಲಿ. ಅವನಿಗೆ ಮಾಪ್ ತೊಗೊಂಡು ಈಗ ಫರ್ನಿಚರ್ ಕೆಲಸ ಮಾಡಕತ್ತೇನ್ರಿ ಈಗ ಅಲ್ಲಿ. ಯಪ್ಪ ಎಣ್ಣ ವಯರ್ ಐತಲ್ಲಿ ಈ ಕಡೆ ಬಾ. ಯವ್ವ, ಕೆಲಸ ನಡ್ದೈತೆ ನೋಡ್ರಿಪ್ಪ ಈ ಸದ್ಯಕ್ಕೆ. ಇಲ್ಲಿ ಲೈಟ್ ವ್ಯವಸ್ಥೆ ಮಾಡಿಕೊಟ್ಟಾರ್ರಿ ನಮ್ಮ ಮನೆಯವರು, ವಯರ್ ಅದೆಲ್ಲ ತಂದು ಕೊಟ್ಟು ಮಾಡಿ. ಸೊ ಹಾಗಾಗಿ ಇವಾಗ ನೋಡ್ರಿ ಅದನ್ನ ಹಚ್ಚಿ ಒತ್ತಾಗೈತ್ರಿ, ಸ್ವಲ್ಪ ಕತ್ತಲು ಬೀಳತ್ತದಂತೇಳಿ. ಮತ್ತೆ ಅಣ್ಣ ನೋಡ್ರಿ ಇಲ್ಲಿ ಸದ್ಯಕ್ಕೆ ಅದು काय बोलते भैया ते व्हाईट लिक्विड को? ಫೆವಿಕಲ್. ಹಾಂ, ಕಟ್ಗೆ ಹಚ್ಚ ಫೆವಿಕಲ್ ಹಚ್ಚಿ ಅದನ್ನೇ ಸದ್ಯಕ್ಕೆ ಮ್ಯಾಗಿಂದ ಏನು ನಾವು ಚಾಯ್ಸ್ ಮಾಡಿದ್ವಿ ನೋಡ್ರಿ ಕಲರ, ಅದನ್ನು ಡಿಸೈನ್ ಹಚ್ತಾರೆ ನೋಡ್ರಿ ಸದ್ಯಕ್ಕೆ ಕಟ್ಗೆ ಮ್ಯಾಗ. ಎಷ್ಟು ಕೈ ಹಿಡಿತಾವಂದ್ರಿ, ಭಾಳ ಸಣ್ಣ ಕೆಲಸ ರೀ. ಸ್ವಲ್ಪ ಎಲ್ಲರ ಆ ಕಡೆ ಈ ಕಡೆ ಮಿಸ್ಟೇಕ್ ಆದ್ರೆ ಕುಂದ್ರಂಗಿಲ್ಲ ರೀ ಅದು. ಅಷ್ಟು ನಾಜೂಕಾಗಿ ಮಾಡ್ಬೇಕಾಗ್ತೈತೆ ನೋಡ್ರಿ ಇದೆಲ್ಲ. ಸಣ್ಣ ಮೈಕ್ ಅತ್ತಾರಿ, ಸಣ್ಣ ಮೈಕ್. ಯಾರಾದರೂ ಫರ್ನಿಚರ್ ಮಾಡಿಸ್ಕೊಂಡವ್ರಿದ್ರೆ ನಮಗೂ ಹೇಳ್ರಪ್ಪ ಫ್ರೆಂಡ್ಸ. ಹೆಂಗಿರುತ್ತಲ್ರಿ ಅದೆಲ್ಲ, ಟೈಮ್ ಭಾಳ ತೊಗೊಳತ್ತೆ ನೋಡ್ರಿ ಫ್ರೆಂಡ್ಸ. ಬಟ್ ಎಲ್ಲ ಅಣ್ಣ ಪೇಷನ್ಸಿಂದ ಮಾಡ್ತಾರೆ ನೋಡ್ರಿ.
ಎಷ್ಟೆಲ್ಲ ಕೆಲಸ ಇರ್ತಾವೆ ನೋಡ್ರಿ ಇವಕ್ಕೆಲ್ಲ. ಅದೊಂದು ಮ್ಯಾಗಿಂದ ಇಷ್ಟು ಮಾಡಿಸ್ಕೋಬೇಕ್ರಿ. ನಾವು ಕೂತೀವಿ, ಬಟ್ ಹಳದಿಗೆ ಹೋಗ್ಬೇಕಾಗಿತ್ತು, ಹಳದಿಗೆ ಹೋಗೋಕ್ಕಾಗಲಿಲ್ಲ. ಇಲ್ಲೇ ಕುಂತು ಕುಂತು ಟೈಮು ಆಯ್ತು ರೀ. ಮತ್ತು ಇದಿಷ್ಟು ಮಾಡ್ಕೊಂಡು ಹೋದ್ರೆ ನಮ್ಮ ನಿರಾಳ ಆಗುತ್ತಲ್ಲ, ಹಂಗೆ ಬಿಟ್ಟು ಹೋದ್ರೆ ಹೆಂಗೆ ಏನು ಅನ್ನಂಗೆ ಅನ್ಸಿಬಿಡ್ತೈತಿ, ಸಮಾಧಾನ ಅನ್ಸಂಗಿಲ್ಲ. ಅದಕ್ಕೆ ಮತ್ತೇನು ಕಾರ್ಯಕ್ರಮಗಳು ಮತ್ತು ಮುಂದೆ ಬೇರೆ ಯಾವುದಾದ್ರು ಹೋಗಕ್ಕೆ ಬರ್ತೈತಿ. ನಾಳೆಗೆ ಮದುವೆಗಾದರೂ ಹೋದ್ರೆ ಆಯ್ತು ಅಂತೇಳಿ.
आज 8 वाजता चाललं म्हण की आपण.
8 वाजता कुठं होते आता? 7 वाजत आले की. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. यूट्यूब मध्ये आ रहे भैया तुम्ही, यूट्यूब मध्ये आ रहे तुम्ही. ए गुंडोल बाहेर आहे पुढं पो पिलू, इकडे बा. वायर तप्पू काला इकडे बा.
मम्मी, ये इथं बघ ये. 8 पर्यंत याचं सगळं काम होत आहे.
आंग चुटचुटू होते इकडे ये.
हा मम्मी, 8 पर्यंत होत असेल सगळं काम.
हा?
8 पर्यंत.
ನೋಡೋಣ ಆಯ್ತಂದ್ರ ಮತ್ತ.
8ला तिकडं त्याने यांचं झाल्यावर पटकन घरी जा.
ಏನ್ ಲುಕ್ ಭಾರಿ ಅನಿಸ್ತೈತಿ ನೋಡ್ರಿ, ಮಸ್ತ್ ಅನಿಸ್ತದಲ್ಲ. ಫಿನಿಶಿಂಗ್ ಟಚ್ ಕೊಡೋವರೆಗೂ ಗೊತ್ತಾಗಂಗಿಲ್ಲ. ಆಮೇಲೆ ಫುಲ್ ಇದೆಲ್ಲ ಫುಲ್ ಫಿನಿಶಿಂಗ್ ಟಚ್ ಅಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಏ ದಮ್ಮ ರೌದೆ ಮವ್ವ ಗರತಷ್ಟು ಪರತ್ ಏತೋ ನಾವು ಉದಯ ಒಳ್ಳೆ ಮುಳ್ಳೆ ಅದೇ ಮಾಡ್ತೀರೇನು? ಒಳ್ಳೆ ಮುಳ್ಳೆ ಅದೇ ಮಾಡಕ್ ನಿಂದಿರ್ತಾರ್ರಿ. ಹೋಗಾಗ ಒಯ್ಯೋದು ಬರಾಕ್ ಬಿಡ್ತಾರಲ್ಲ, ಹೋಗಲೇ ಕತ್ತಿ ಬಾರಲ್ಲೇ ಕತ್ತಿ ಬಾ. ಮನೆಗೆ ಹೊಂಟೀವ್ರಿ ಸದ್ಯಕ್ಕ. ಮತ್ತು ಫರ್ನಿಚರ್ ಅಣ್ಣ ಏನಂದ್ರು, ಇಲ್ರಿ ನೀವು ಹೋರಿ, ನಾ ಮತ್ತೆ ನನ್ನ ನಿಸಬಲೆ ಮಾಡಿ ಹೋಗ್ತೀನಿ. ಈಗ ಅದು ಟಿವಿದು ಇಷ್ಟ ಆಗೈತ್ರಿ, ಅದೇನೋ ಸ್ವಲ್ಪ ಒಣಗ್ಬೇಕಂತ. ಅದಕ್ಕೆ ಮತ್ತು ನಿಮ್ಗೆ ಅದು ಲೇಟ್ ಆಗುತ್ತೆ, ನಾ ಎಲ್ಲ ಕುಂತು 9:30 ತನಕ ಮಾಡಿ ನಾ ಹೋಗ್ತೀನಿ ರೀ, ಚಲೋನೇ ಮಾಡ್ತೀನಿ, ನೀವೇನು ಕಾಳಜಿ ಮಾಡಬೇಡ್ರಿ ಅಂತಂದ್ರು. ಹಾಗಾಗಿ ಮತ್ತು ಇವಾಗ ಅದು ಆರ್ಬೇಕಲ್ರಿ, ಟೈಮ್ ಹಿಡಿತೈತಿ. ಸ್ನೇಹ ಬಾರವ್ವ, ಮತ್ತು ಹಳದಿಗಾದ್ರೂ ಹೋದ್ರಾಯ್ತು ಅಂತೇಳಿ. ಎಷ್ಟು ಲೇಟ್ ಮಾಡ್ತಿದಿ ಏನು ಸುದ್ದಿ? ಮನೆಗೆ ಹೊಂಟಿದ್ವಿ ಇಲ್ಲಿ ಈಗ ನಡಿ. ನೋಡವ ಹೋದ್ನವ ಅಡ್ಬಿಟ್ಟಿ.
ಮತ್ತೆ ಮ್ಯಾಗ ಬಂದ.
ಅದೇ ನಡ್ದೈತ್ರಿ ಮಕ್ಕಳು ಲಿಫ್ಟ್ನ್ಯಾಗ ಹೋಗೋದು ಬರೋದು ಹೋಗೋದು ಬರೋದು. ನಾಳೆ ಇಲ್ಲಿ ಇನ್ನೊಬ್ಬರದು ಮನೆ ಓಪ್ಲಿಂಗ್ ಐತ್ರಿ. ಸೊ ಹಾಗಾಗಿ ಅಲ್ಲೆಲ್ಲ ಅರೇಂಜ್ಮೆಂಟ್ ನಡ್ದದ ನೋಡ್ರಿ. ಅವ್ರದ್ದು ಅಡುಗೆದು ಅದು ಎಲ್ಲ ಅಲ್ಲಿ ನಡ್ದದ್ರಿ ಸದ್ಯಕ್ಕೆ ವ್ಯವಸ್ಥೆ. ಸೊ ಇವಾಗೆಲ್ಲ ನೋಡ್ರಿ ಹೆಂಗಿರುತ್ತಲ್ಲ, ಅದೊಂದು ಖುಷಿನೇ ಬೇರೆ ನೋಡ್ರಿ. ಮನೆ ವಾಸ್ತುಶಾಂತಿದು ಅಂತಂದ್ರೆ ಭಾಳ ಅಂದ್ರೆ ಭಾಳ ಹಿಗ್ಗು ನಮಗಂತ್ರೂ. ನಮ್ಮದು ಇದೇ ಥರ ಆಗ್ತದೆ, ಖುಷಿನೋ ಖುಷಿ ನೋಡ್ರಿ. ಮುಂದೆ ಎಲ್ಲದನ್ನೆಲ್ಲ ಪಿಲ್ಯ, ನಮ್ಮ ಪಿಲ್ಯ ಈ ಮನೆಗೆ ಬಂದ್ರೆ ಅವನಿಗೆ ಭಾಳ ಹಿಡಿಬೇಕ್ರಿಪ್ಪ.
Second floor.
Second floor ಎಕಡೆ ಹೋದ್ನವ?
ಏಯ್! तुला मयाच्या हातात देते.
ಇದು ಫಸ್ಟ್ ಫ್ಲೋರ್ ನೋಡ್ರಿ, ನಮ್ದಲ್ಲಿರೋದು ಸೆಕೆಂಡ್ ಫ್ಲೋರ. ಇದು ಫಸ್ಟ್ ಫ್ಲೋರ್ದು ನಾಳೆ ಮನೆ ಓಪ್ಲಿಂಗ್ ನೋಡ್ರಿ.
कुठे आहे ग मम्मी आमचा?
ಡೆಕೋರೇಷನ್ ಮಾಡ್ಯಾರ ಈ ಥರ ಎಲ್ಲ
मम्मी, आमच्या बी नवीन घर करतेत ना मम्मी?
ನಡ್ರಿ. ಹಾಂ ಮಾಡೋಣ ಬರ್ನಡ್ರಿ ಮನೆಗೆ ಹೋಮಿ.
आमच्या फ्लोर मम्मी बघा.
ಮನೆಗೆ ಬಂದ್ರಿ, ಮಳೆ ಚಾಲೂ ಐತೆ ನೋಡ್ರಿ. ತೆಗಿಯಪ್ಪ
मम्मी, फंक्शनला नाही जायचं?
ಬಗುಮಪ್ಪ ಪೌಸ್ ಜೋರಮ್ಮ ಜಾಲವರ್ ಕಾಯ್ ಕರೈತಿ.
ते चावी नाही रे बाळा, हे चावी आहे.
ದುಸ್ರಾ ದುಸ್ರಾ ತೆಗಿಯೋಕ್ಕೂ ಬಿಡಲ್ರಿ ಹುಡುಗ, ತಾನ ತೆಗಿತೀನಂತನ.
काढ पटकन. मग फंक्शनला नाही जायचं?
ನೋಡಮ್ಮಪ್ಪು ಮಳೆ ಜೋರು ಬಂದ್ರೆ ಹೆಂಗಾಗತ್ತಂತೇಳಿ.
चल चल, अला आत चला.
ಹುಡುಗರು ಖುಷಿಯಾಗ್ಬಿಟ್ರಿ ಪಾಪ. ಮಳೆ ನೋಡ್ರಿ, ರಾತ್ರಿ ಮಳೆ ಇದು ಏಳುಗಡಿ ಮಳೆ.
बघ, कमी झालं ना? मम्मी, सात लावला.
ಕಮ್ಮಿ ಯವ್ವ ನಮ್ಮ ಮನ್ಯಾಗ ಅರ್ಬಿಗಳು ಚಿಂದಿ ಆಗ್ಯಾವ್ರಿ ಸದ್ಯಕ್ಕೆ ಎಲ್ಲ ಕಡೆ ನೋಡ್ರಿ.
मम्मी, सात लावला.
ಯಪ್ಪ
मम्मी, बघ, सात लावला.
ಪ್ಯಾನ್ ಚಾಲು ಮಾಡಿ ಎಲ್ಲ ಕಡೆ ಅರ್ಬಿ ಹಾಕಿ ಹೋಗಿವ್ರಿ ಅಂದ್ರೆ ಒಣಗ್ತಾವ, ಇಲ್ಲಿಕ್ಕ ಸ್ಮೆಲ್ ಬರ್ತಾವ್ರಿ, ಭಾಳ ಹೊಲಸು ವಾಸನೆ ಬರ್ತಾವ ಅಂತೇಳಿ. ಇದು ನಾಳೆ ಮದುವೆ ಐತ್ರಿ. ಇವತ್ತು ಅರ್ಶಿಣ ಇತ್ತು, ಹೋಗೋದಂಕರ ಆಲಿಲ್ಲ, ಯಾಕಂದ್ರೆ ಮಳಿ ಬರಕತ್ ಬಿಟ್ಟೈತಿ. ಯಜಮಾನ್ರು ಊರಾಗಿಲ್ಲ, ಅವರು ಬೇರೆ ಊರಿಗೆ ಹೋಗ್ಯಾರ. ಮಾಲಾಕುರ್ದು ಫ್ಯಾಮಿಲಿ ಕಡೆ ಇವತ್ತು ಅರ್ಶಿಣ, ನಾಳೆಗೆ ಮದುವೆ ಐತಿ, ಬೇರೆ ಊರಿಗೆ ಹೋಗ್ಯಾರ. ಅವ್ರಿದ್ರ ಮತ್ತ ಹೋಗಿ ಬಿಟ್ರ ಬರ್ತಿದ್ರು ಗಾಡಿ ಮ್ಯಾಗ. ಸೊ ಇಲ್ಲಿಂದ ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕಂದ್ರು ನಮಗ ನೈಟ್ ಟೈಮ್ದಾಗ ಅಷ್ಟು ಡೇರಿಂಗ್ ಆಗಲ್ರಿ. ಮತ್ತ ಹೊತ್ತು ಆಯ್ತ್ರಿ, 8 ಆಯ್ತು ಆಲ್ರೆಡಿ ಸದ್ಯಕ್ಕ. ಅತ್ತಿಯರವ್ರೆಲ್ಲಾನು ಕೂಡ ಲಗುಟೇನೆ ಹೋಗ್ಯಾರ್ರಿ. ಕೈತಾ ಮಮ್ಮಿದೆಲ್ಲ ಫೋನ್ ಹಚ್ಚಿದ್ರು, ಬಟ್ ನನಗಲ್ಲಿ ಕೆಲ್ಸ ನಂದಿತ್ತು ಅಂತೇಳಿ ಮಾಡ್ಕೊಂಡ್ ಆಯ್ತು ಅಂತೇಳಿ ಕುಂತೆ. ಬಟ್ ಹಾಗಾಗಿ ಮತ್ತ ಹೋದ್ರ ಹೊಂಟುಂಟ್ಲೆ ಹೋಗ್ಬೇಕಾಗಿತ್ತು, ಬಟ್ ಅಲ್ಲೇ ಲೇಟ್ ಆಗ್ಬಿಡ್ತಲ್ಲ. ಸೊ ನಾಳೆಗೇನ್ ಮದ್ವೆ ಐತ್ರಿ, ಮದ್ವಿಗೆ ಹೋದ್ರಾಯ್ತು. ಸೊ ಹುಡುಗರೇ ನಡಿ ಅಂತಾರ್ರಿ, ಅವ್ರಿಗೆ ಖುಷಿನೂ ಐತಿ, ಬಟ್ ನನಗೂ ಹೋಗ್ಬೇಕೇನ ಅನ್ಸೈತಿ. ಆದ್ರೆ ಈಗ ರಾತ್ರಿ ಆಗಿದ್ದ ಟೈಮ್ ರೀ, ಮನ್ಯಾಗ ಗಂಡ್ಮಕ್ಳು ಇಲ್ಲ, ಮತ್ತು ಬೇಡ, ಯಾರು ಜೋಡಿನಿಲ್ಲ, ಸುಮ್ಮ ಅದಕ್ಕೆ ಹುಡುಗರು ಕರ್ಕೊಂಡು ಹೋಗೋದು ರಿಸ್ಕ್ ಅಂತ ಅನಿಸಿತ್ತು. ಗಾಡಿ ಅಂತೂ ಇಟ್ಟತ್ನ್ಯಾಗಂತೂ ನಾನು ತೆಗಿಯೋದೇ ಇಲ್ಲ, ಯಾವಾಗಾರ ಅಪರೂಪ. ಅದು ಸ್ವಲ್ಪ ಹ್ಯಾಂಡಲ್ ಇದೇ ಆಗೈತ್ರಿ. ಅದ್ರಾಗ ಗಾಡಿ ಹೊಡಿತೀನಿ ಡೇರಿಂಗ್ ಮಾಡಿ, ಬಟ್ ಆದ್ರೂ ಊರಾಗ ಯಜಮಾನ್ರು ಇದ್ರೆ ಅದೊಂದು ಧೈರ್ಯ ಬ್ಯಾರೆ ಇರ್ತೈತಿ. ಹಂಗಾಗಿ ರಿಸ್ಕ್ ತೊಗೊಳೋದು ಬ್ಯಾಡ ಅಂತೇಳಿ ಈಗ ಮಸ್ತಾಗಿ ಚಾ ಮಾಡ್ಕೊಂಡಿವ್ರಿ. ಅಲ್ಲ ಹಾಕಿ ಮಳೆ ಬರತೈತಿ ಹೊರಗೆ ವಾತಾವರಣ. ಮಳೆ ಅಂತೂ ನಿಂದ್ರಲ್ರಿ, ರಾತ್ರಿ ಮಳೆ ನಿಮ್ಗೆ ಗೊತ್ತಿರ್ತೈತೆ. ಹಂಗಾಗಿ ಬ್ರೆಡ್ ತರ್ಸಿರಿ, ಬಿಸಿ ಬಿಸಿ ಚಾ ಮತ್ತು ಬ್ರೆಡ್ ತಿಂದ್ರೆ ಸ್ವಲ್ಪ ಅರ್ಧ ಹೊಟ್ಟಿ ತುಂಬ್ದಂಗೆ ಆಗುತ್ತೆ. ಮತ್ತು ಆಮೇಲೆ ಏನಾರ ಒಂದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡ್ರೆ ಆಯ್ತು, ಮಳೆ ಬರಕತ್ತದ ಅಂತೇಳಿ. ಸೊ ಇವಾಗ
ಸ್ಪೆಷಲ್.
ಏನೈತಿ, ಚಾ ಮತ್ತು ಬ್ರೆಡ್ ತಿಂತೀವಿ, ಮತ್ತೆ ಸಿಗೋಣ ಫ್ರೆಂಡ್ಸ. ಒಂಚೂರು ಅನ್ನ ಐತ್ರಿ, ಅನ್ನ ಮತ್ತು ಚಟ್ನಿ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿದ್ವಿ. ಜೊತೆಗೆ ಚಾ ಬ್ರೆಡ್ ಕೂಡ ತಿಂದಿದ್ವಿ. ಅಷ್ಟು ಜಾಸ್ತಿ ಇರಲಿಲ್ಲ. ಮ್ಯಾಗಿ ಪ್ಯಾಕೆಟ್ ತರಿಸ್ಕೊಂಡು ತಿಂದ್ವಿ ನೋಡ್ರಿ. ದಿನ ಯಾವಾಗಲೂ ರೂಢಿ ಇಟ್ಟಿಲ್ಲ ಮಕ್ಕಳಿಗೆ, ನಾನಂತೂ ಮೊದಲೇ ಇಷ್ಟಪಡ್ತಿರಂಗಿಲ್ಲ. ಸೊ ಇವತ್ತು ಯಾಕೋ ನನಗೂ ತಿನ್ಬೇಕಂತ ಅನ್ಸಾಕತ್ತಿತ್ತು, ಬಾಯಿ ಕಟ್ಟಂಗನೆ ಅಂತ ಆಗ್ಬಿಟ್ಟೈತ್ರಿ. ಹಾಗಾಗಿ ಸೊ ಮತ್ತು ಮೂರು ಮಂದಿ ಒಂದೊಂದು ಮ್ಯಾಗಿ ಪ್ಯಾಕೆಟ್ ತಿಂದು ಮತ್ತು ಅನ್ನ ಮ್ಯಾಗ ಊಟ ಮಾಡಿ ಆಮ್ಯಾಗ ಸ್ವಲ್ಪ ನನ್ನ ಗುಳಿಗೆ ಇದ್ದು ನೋಡ್ರಿ, ಗುಳಿಗೆನೂ ತೊಗೊಂಡಿನಿ. ವಿಪರೀತ ಅಂದ್ರೆ ವಿಪರೀತ ನನ್ನ ಕೂದಲ ಎಷ್ಟು ಉಚ್ಚಕತ್ತಾವಂದ್ರಿ, ನಿಮ್ಗೆ ಕಾಣ್ಸಕತ್ತಾವ ಇಲ್ಲ, ಸಿಕ್ಕಾಪಟ್ಟೆ ಕೂದಲ ಉಚ್ಚಕತ್ತಾವ ನನ್ನ ಅಂತರೂ. ಇದು ಡಸ್ಟ್ ಸಂಬಂಧ ಆಗತ್ತೋ ಎದಕ್ಕರಿ, ಈಗ ಅಲ್ಲಿ ಹೊಸ ಮನ್ಯಾಗ ಅದೆಲ್ಲ ಹೋಗ್ತೀವಲ್ಲ, ಸೊ ಒಮ್ಮೊಮ್ಮೆ ದುಪ್ಪಟ್ಟ ಹಾಕೊಂಡಿರ್ತೀನಿ ತಲೆ ಮ್ಯಾಗ, ಬಟ್ ಏನಿನ ಟೈಮ್ ಒಮ್ಮೊಮ್ಮೆ ಸೀಗರ್ ಸೀಗರದಂಗೆ ಆಗ್ಬಿಡ್ತೀರಿ ವೇಲ. ಸೊ ಸ್ವಲ್ಪ ತೆಗೆದಿರ್ತೀನಿ, ಹಾಗಾಗಿ ಅದಕ್ಕಾಗೈತೋ ಎದಕ್ಕಾಗೈತೋ. ಮತ್ತು ಟ್ಯಾಬ್ಲೆಟ್ ಅಂತ ತೊಗೊಳಕತ್ತೀನಿ, ಜೊತೆಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದನೂ ಜಾಸ್ತಿ ಕೂದಲು ಏರ್ ಫಾಲ್ ಆಗ್ತಾವ್ರಿ. ಸೊ ಈ ಥರ ಹಿಂಗೆ ಎಳ್ಕೊಂಬಿಟ್ರೆ ಸಾಕು, ಎಳಿ ಶಾವ್ಗೆ ಎಳಿ ಬಂದಂಗೆ ಕೂದಲು ಬರ್ತಾವ್ರಿ. ನಾನು ನಿಮ್ಗೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ಇಷ್ಟು ಕೂದಲ ನೋಡ್ರಿ, ಹೆಂಗೆ ಜಗತ್ತೀವಿ ಹಂಗೆ ಎಳಿ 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 ಬರ್ತಾವು. ಸೊ ಈ ಕಾರಣಕ್ಕೂ ನಾನು ಜಾಸ್ತಿ ತಲೆನ ಹಿಕ್ಕೊಳಕ್ಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ. ಹಂಗಾಗಿ ಬರೀ ಇಕ್ಕು ಬಿಡಿಸ್ಕೊಂಡು ಎಣ್ಣೆ ಹಚ್ಕೊಂಡು ತುರ್ಬ ಹಾಕೊಂಡ್ಬಿಡ್ತೀನಿ ಡೈಲಿ. ನೋಡ್ತಿರ್ತೀರಿ ನೀವು ಮಾಮೂಲಿ ಬ್ಲಾಗ್ದೊಳಗೆ. ಹಿಂಗೆ ಒಂದೊಂದು ಸರಿಗೆ ಇಷ್ಟಿಷ್ಟು ಕೂದಲ ಬಂದ್ರೆ ದಿನಕ್ಕೆ ಒಂದು ನಾಲ್ಕೈದು ಸರಿ ಇಷ್ಟು ಕೂದಲ ವೇಸ್ಟ್ ಆದ್ರೆ ಎಲ್ಲಿ ಕೂದಲು ಇಡಕ್ಕೋ ಹೇಳ್ರಿ ಫ್ರೆಂಡ್ಸ, ಹೆದ್ರಿಕೆ ಬಂದಂಗೆ ಆಗ್ಬಿಡ್ತದೆ. ಮೊದ್ಲು ನನ್ನ ಕೂದಲ ಈಗ ಒಂದೇ ಜಡಿ ಹಾಕೋತೀನಿ ನೋಡ್ರಿ, ಇದ್ರ ಡಬ್ಬಲಷ್ಟು ಮೊದಲು ಅಂದ್ರೆ ಎರಡು ಎಣ್ಣೆಲಿ ಹಾಕೊಂತಿದ್ ನೋಡ್ರಿ, ಇದ್ರ ಡಬ್ಬಲಷ್ಟು ಒಂದು ಕಡೆ ಜಡಿ ಇರ್ತಿತ್ತು ನನಗೆ. ಅಷ್ಟು ಉದ್ದ ಅಷ್ಟು ದಿಪ್ಪರಿ, ನನಗೆ ಯಾವುದು ಕ್ಲಿಪ್ ಆಗಲಿ ಬೌ ಆಗಲಿ ತಲೆ ಕುಂಡಿರ್ತಿದ್ದಿಲ್ಲ, ಚಟ್ ಅಂದ್ಬಿಡವು. ನಿನಗೆ ಆರ್ಡ್ರ್ ಕೊಟ್ಟು ಹೇಳಿ ಮಾಡ್ಸ್ಕೊಂಬರ್ಬೇಕವ್ವ, ನಿನಗೆ ಕ್ಲಿಪ್ ಎಂಥದ್ರ ತರ್ಬೇಕೇವು ಅಂತಿದ್ಲ ಅಮ್ಮವ್ವ. ಆ ಥರ ಕೂದಲಿದ್ದವು ರೀ ನಾನು. ಮದುವೆ ಆದ್ಮ್ಯಾಗಂತೂ ಭಾಳ ಹೇರ್ ಫಾಲ್ ಆಗಕತ್ ಬಿಟ್ಟವ್ರಿ ನನಗೆ. ಇಲ್ಲಿ ವಾತಾವರಣನೇ ಆಗಿರ್ಬೋದು, ಇಲ್ಲ ಅಂತಂದ್ರೆ ಇಲ್ಲಿ ಲೈಫ್ ಸ್ಟೈಲ ಎಲ್ಲನೂ ಟೋಟಲಿ ಕೂಡಿ ನನ್ನ ಕೂದಲಂತರೂ ಹೋಗ್ಬಿಟ್ಟ ನೋಡ್ರಿ. ಮೊದಲೆಲ್ಲ ಎಷ್ಟು ಹಳೆ ಮನೆಗಿದ್ದಾಗಿನ್ಕಿನ ಇಲ್ಲಿ ಜಾಸ್ತಿ ಉದುರಿದ್ವು. ಮತ್ತು ಅದು ಎದಕ್ಕಂದ್ರೆ ಈ ಬೋರಿ ನೀರಿಗಂತಕ್ಕೆ ಇದು ಆಯಿತು. ಮತ್ತು ಇಲ್ಲಿ ಬ್ಯಾರಲ್ದಾಗೂ ನೀರು ತುಂಬಿ ಇಡ್ತೀನಿ, ಅಂದ್ರೆ ಸ್ವಲ್ಪ ಕೂದಲ ಭಾಳ ಇದು ಹೋದ್ವು ರೀ. ಹಾಗಾಗಿ ನನ್ಗೆ ಜಾಸ್ತಿ ತಲೆ ಬೇರೆ ಬೇರೆ ಥರ ಎಣಲ್ ಬಿಟ್ಟು ಹಾಕೊಳಕನೇ ಇಷ್ಟ ಆಗಂಗಿಲ್ಲ. ತುರುಬನೇ ಕಂಫರ್ಟಬಲ್ ಆಗುತ್ತೆ. ತುರುಬಾದ್ರೆ ಸ್ವಲ್ಪ ಈಡಾಗಿ ಕಾಣಿಸ್ತಾವೆ, ಜಡಿ ಗಿಡಿ ಹಾಕೊಂಡೆ ಅಂದ್ರೆ ಇಷ್ಟೇ ಅಂತ ಅನ್ನಿಸ್ತಾವೆ ಇಲ್ಲಿ ಬಾಲದಂಗೆ. ಹಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೇನೂ ಇಲ್ರಿ ಇದ್ರೊಳಗೆ. ನಾವು ಮದುವೆಗೂ ಹೋಗ್ಲಿಲ್ಲ. ನಾ ಹೆಂಗೆ ಇದಕ್ಕೆ ಸಾರಿ, ಏನೋ ಒಂದೊಂದು ಸರಿ ಫ್ಲೋದಾಗ ಏನೋ ಮಾತಾಡ್ಬಿಡ್ತೀನಿ, ಅಡ್ಜಸ್ಟ್ ಮಾಡ್ಕೋರಿ. ನಾಳೆ ಮದುವೆಗೆ ಹೋಗ್ತೀವಿ, ಇವತ್ತು ಅರ್ಶಿಣಕ್ಕೆ ಹೋಗೋದಾಗಲಿಲ್ಲ. ಹೇಳಿದ ರೀಸನ್ ಏನಂತೇಳಿ. ಸೊ ಥಂಡಿ ಬಿಟ್ಟೈತಿ, ಯಜಮಾನ್ರು ಇಲ್ಲ, ಭಯ ಅಂತ ಅನಿಸ್ತೈತ್ರಿ. ಮ್ಯಾಗನು ಕೂಡ ಯಾರೂ ಇರಂಗಿಲ್ಲ. ಹಾಗಾಗಿ ಜಾಸ್ತಿ ಹೊತ್ತು ಎಷ್ಟೊತ್ತು ಎಚ್ಚರಿಕೆ ಇರ್ತೀನಿಲ್ಲ ಅಷ್ಟೊತ್ತು ನಾ ಜಾಸ್ತಿ ಪದೇ ಪದೇ ಬಾತ್ರೂಮ್ಗೆ ಅಡ್ಡಾಡ್ತೀನಿ ನಾನು. ಅದಕ್ಕಂತೇಳಿ ಈಗ ಕಮೆಂಟ್ಸಿಗೆ ರಿಪ್ಲೈ ಕೊಟ್ಕೊಂಡು ಕೂತ್ರೆ ನನಗೆ ಟೈಮ್ ಭಾಳ ಆಗುತ್ತೆ ರೀ, 12:30 1 ಗಂಟೆನೇ ಆಗ್ಬಿಡುತ್ತೆ. ಸೊ ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳ್ನ ಎಡಿಟ್ ಮಾಡ್ತೀನಿ ರೀ. ಇತ್ತೀಚೆಗೆ ಶಾರ್ಟ್ಸ್ ವೀಡಿಯೋ ಅಪ್ಲೋಡ್ ಮಾಡದೆ ಬಿಟ್ಬಿಟ್ಟೀನಿ. ಸೊ ಮೊದಲ ಸ್ವಲ್ಪ ಗ್ರೋತ್ ಕಡಿಮೆ ಆಗಿರೋದ್ರಿಂದ ಚಾನಲ್ದು ಇವಾಗ ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳ್ನ ಅಪ್ಲೋಡ್ ಮಾಡಿ ಪ್ರೈವೇಟಿಗೆ ಹಾಕ್ಬಿಡ್ತೀನಿ ರೀ. ನಾಳೆ ಮತ್ತು ನಾಲ್ಕು ನಾಲ್ಕು ಬಿಟ್ಟಂಗೆ ನಾಲ್ಕು ನಾಲ್ಕು ಒಮ್ಮೆ ಪಬ್ಲಿಷ್ ಕೊಡ್ತೀನಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.